ಆ್ಯಕ್ಚುಲಿ ಪ್ರತಿ ಗ್ರಾಮ ಪಂಚಾಯತಿಲಿ ವಾರ್ಷಿಕ 2 ಗ್ರಾಮ ಸಭೆಗಳನ್ನು ಮಾಡಬೇಕಾಗತ್ತೆ. ಗ್ರಾಮ ಸಭೆ ಮೂಲ ಉದ್ದೇಶ, ಒಂದು ಗ್ರಾಮ ಸಭೆ ಆರಂಭ ಆಗೋಕ್ಕಿಂತ ಮುಂಚೆ ಒಂದು ವಾರದ ಮುಂಚೆ ಪ್ರತಿ ವಾರ್ಡ್ಗಳಲ್ಲಿ ವಾರ್ಡ್ ಸಭೆಗಳಂತ ಮಾಡ್ತಾರೆ. ಅಂದರೆ ಅಲ್ಲಿ ಗ್ರಾಮ ಪಂಚಾಯತಿಯ ಸದಸ್ಯರ ನೇತೃತ್ವದಲ್ಲಿ ಅಧ್ಯಕ್ಷತೆಯಲ್ಲಿ ವಾರ್ಡ್ ಸಭೆ ಅಂತ ಮಾಡ್ತಾರೆ. ಅಂದರೆ ಜನಗಳ ಮನೆ ಬಾಗಿಲಿಗೆ ಹೋಗಿ ಅವರ ಸಮಸ್ಯೆಗಳನ್ನು ಆಲಿಸಿ, ಸೊ ಅವೆಲ್ಲ ಸಮಸ್ಯೆಗಳನ್ನು ಒಟ್ಟಿಗೆ ಕ್ರೋಢೀಕರಿಸಿ ಒಂದು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟರಲ್ಲಿ ಗ್ರಾಮ ಸಭೆ ಅಂತ ಮಾಡಿ ಆ ಬಗ್ಗೆ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಅವರಿಗೆ ಸ್ಥಳದಲ್ಲೇ ಪರಿಹಾರ ಅಥವಾ ಯಾವ ಟೈಮ್ ಫ್ರೇಮಲ್ಲಿ ನಾವು ಪರಿಹಾರ ಒದಗಿಸ್ಲಿಕ್ಕೆ ಮಾಡ್ತಕ್ಕಂಥದ್ದು ಮೂಲ ಗ್ರಾಮ ಸಭೆ ಉದ್ದೇಶ. ಆ್ಯಕ್ಚುಲಿ ಇವತ್ತಿನ ಗ್ರಾಮ ಸಭೆಗೆ ಅಧಿಕಾರಿಗಳು ಬಂದಿಲ್ಲ, ಶಾಸಕರು ಬಂದಿಲ್ಲ ಅನ್ನೋದೇ ಹೈಲೈಟ್ ಆಗೋದು. ಒಂದು ಗ್ರಾಮ ಸಭೆ ನಡೆಸಬೇಕು ಬೇಡವೋ ಅನ್ನೋ ಮಟ್ಟಕ್ಕೆ ಅಂತೂ ಚರ್ಚೆಗಳಾದವು. ಸೊ ಆಲ್ರೆಡಿ ಈ ಸುಮಾರು 5-6 ವರ್ಷದಿಂದ ಸರಿಯಾಗಿ ಗ್ರಾಮ ಸಭೆಗಳು ನಡೆದಿಲ್ಲ ಅನ್ನುವಂಥ ಚರ್ಚೆಗಳಾದವು. ಸೊ ಈ ಗ್ರಾಮ ಸಭೆಗೆ ಸಂಬಂಧಿಸಿದಂಗೆ ಸಾಕಷ್ಟು ಸಮಸ್ಯೆಗಳನ್ನು ಓರಲಿ ಆ್ಯಕ್ಚುಲಿ ರೈಟಿಂಗಲ್ಲಿ ನಮಗೆ 3-4 ಸಮಸ್ಯೆಗಳು ಬಂದಿದೆ. ಜನರಲೈಸರ್ ಆಗಿ ಸಾಕಷ್ಟು ಸಮಸ್ಯೆಗಳನ್ನು ಕೆಲವೇ ಕೆಲವು ಗ್ರಾಮಸ್ಥರುಗಳು ಕೊಟ್ಟಿರ್ತಾರೆ. ಸೊ ಅದಕ್ಕೆ ನಮ್ಮ ಅಧ್ಯಕ್ಷರು ಆಲ್ರೆಡಿ ಏನು ಆ್ಯಕ್ಷನ್ ತಗೊಂಡಿದ್ದಾರೆ. ಅವರ 4 ತಿಂಗಳ ಅಧ್ಯಕ್ಷ ಅವಧಿಯಲ್ಲಿ ಆಲ್ರೆಡಿ ಸಾಕಷ್ಟು ಸಮಸ್ಯೆಗಳನ್ನ ಆಲ್ರೆಡಿ ಪರಿಹಾರ ಅರ್ಧಂಬರ್ಧ ಕೈಗೊಂಡಿದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಎಲ್ಲ ಸಮಸ್ಯೆಗಳಿಗೂ ಅವರು ಪರಿಹಾರ ಕೊಡೋ ನಿಟ್ಟಿನಲ್ಲಿ ಜನಗಳಿಗೆ ತಿಳಿಸಿರ್ತಾರೆ.
ಇವತ್ತಿನ ಗ್ರಾಮ ಸಭೆ ನಾನೊಂದು ಅಧ್ಯಕ್ಷನಾದಿ 4 ತಿಂಗಳಾಯಿತು. ಹೋದ 15 ದಿವಸಗಳಲ್ಲಿ ಎಲ್ಲ ಪ್ರತಿಯೊಂದು ವಾರ್ಡ್ನಲ್ಲೂ ವಾರ್ಡ್ ಸಭೆ ನಡೆಸಿ ಯಾವ ವಾರ್ಡಲ್ಲಿ ಏನೇನು ಪ್ರಾಬ್ಲಮ್ಸ್ ಇದೆ ಅಂತೆಲ್ಲ ತಿಳ್ಕೊಂಡು ಪಟ್ಟಿ ಮಾಡಿಕೊಂಡು ಒಂದು ಆ್ಯಕ್ಷನ್ ಪ್ಲ್ಯಾನ್ ರೆಡಿ ಮಾಡ್ಕೋಬೇಕು. ಒಂದು ಗ್ರಾಮ ಸಭೆ ನಡಿಬೇಕು. ಗ್ರಾಮಸ್ಥರು ಏನು ಹೇಳ್ತಾರೆ, ಗ್ರಾಮಸ್ಥರ ಅಹವಾಲುಗಳನ್ನು ಸ್ವೀಕರಿಸಬೇಕು. ಅವ್ರದ್ದು ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತ ಇವತ್ತೊಂದು ಈ ಗ್ರಾಮ ಸಭೆ ಒಂದು ಮಾಡಬೇಕು ಅಂತ ಮಾಡಿದ್ವಿ ಸರ್. ಸದಸ್ಯರ ಪ್ರಶ್ನೆಗಳಂದರೆ ಇಬ್ಬರು ಮೂರು ಸದಸ್ಯರು ಇಲ್ಲಿ ನಮ್ಮ ಪಂಚಾಯಿತಿಯಲ್ಲಿ ಬಗೆ ಹರಿಯದಂತಹ ಒಂದು ಪ್ರಶ್ನೆಗಳು, ಶಾಸಕರ ಕೈಯಲ್ಲಾಗುವಂಥ ಕೆಲಸಗಳಿಲ್ದು ಅದನ್ನು ಬಂದಿಲ್ಲ, ಶಾಸಕರು ಬಂದಿಲ್ಲ ಅನ್ನೋ ನಿಟ್ಟಿನಲ್ಲಿ ಅದನ್ನೆಲ್ಲ ಕೇಳಿದ್ರು.
ಇನ್ಚಾರ್ಜ್.
ಸ್ಮಶಾನಗಳದ್ದು ಕ್ಲೀನಿಂಗು ಎಲ್ಲ ಭಾಳ ವರ್ಷಗಳಾಗಿತ್ತು, ಗಿಡ ಗಂಟೆಗಳೆಲ್ಲ ಬೆಳೆದಿತ್ತು ಅಂತೆಲ್ಲ ಹೇಳಿದ್ರು. ಗ್ರಾಮಸ್ಥರ ಒಂದು ಮನವಿ ಮೇರೆಗೆ ಸ್ಮಶಾನಗಳನ್ನೆಲ್ಲ ಕ್ಲೀನ್ ಮಾಡಿಸಿದ್ದೀನಿ. ಬೇರೆ ರೋಡ್ ಸೈಡ್ ಕಸ ಹಾಕಿರೋದು ಇರ್ಬೋದು, ಪ್ರತಿಯೊಂದು ಗೋಶಿನ ಕೆರೆ ಹತ್ರ ಇರ್ಬೋದು, ಪ್ರತಿಯೊಂದು ಕ್ಲೀನ್ ಮಾಡಿಸ್ತಾನೆ ಇದ್ದೀನಿ. ಆದರೂ ಜನ ಕ್ಲೀನ್ ಮಾಡಿಸಿದ್ರು ಮತ್ತೆ ತೊಗೊಂಬಂದು ಹಾಕ್ತಾ ಇದ್ದಾರೆ. ಕಸದ ವಾಹನಗಳು ಡೈಲಿ ಪ್ರತಿಯೊಂದು ಮನೆ ಹತ್ರನೂ ದಿನ ಬಿಟ್ಟು ದಿನ ಪ್ರತಿ ಮನೆ ಹತ್ರನೂ ಕಸದ ವಾಹನಗಳು ಹೋಗ್ತಾ ಇದ್ರು ಜನ ಕೇರ್ಲೆಸ್ ಆಗಿ ಎಲ್ಲಿ ಸಿಕ್ಕಿದ್ರಲ್ಲೆಲ್ಲ ಕಸ ಹಾಕ್ತಾ ಇದ್ದಾರೆ ಸರ್. ಅದನ್ನು ಕ್ಲೀನ್ ಮಾಡಿಸೋದೇ ದೊಡ್ಡ ಅಜೆಂಡಾ ಆಗಿದೆ. ನಮ್ಮಲ್ಲಿ ಸ್ವೀಪರ್ಸ್ ಏನಿದ್ರು ಅವರು ಒಂದು 5 ಜನ ವಯೋನಿವೃತ್ತಿ ಹೊಂದಿದ್ರು. ಆಮೇಲೆ ನಾವೇನು ಮಾಡಿದ್ರಿ, ಈ ಡೈಲಿ ವೇಜಸ್ ಲೆಕ್ಕದಲ್ಲಿ ನರೇಗಾ ಕೂಲಿ ಕೊಡೋ ಏನೊಂದು ಆ ಒಂದು 300 ಚಿಲ್ಲರೆ ಲೇಬರ್ ಏನು ಕೊಡ್ತಾರೆ, ಆ ಒಂದು ನಿಟ್ಟಿನಲ್ಲಿ ತೊಗೊಂಡು ಒಂದು 4 ಜನನ ತೊಗೊಂಡು ಇವಾಗ ಸದ್ಯಕ್ಕೆ ಊರು ದೊಡ್ಡದು, ಬೇತಮಂಗಲ ಗ್ರಾಮ ಪಂಚಾಯಿತಿ ಭಾಳ ದೊಡ್ಡದು, ತಮಗೂ ಗೊತ್ತಿದೆ. ಮುಂದಿನ ದಿನಗಳಲ್ಲಿ ಇದು ಪಟ್ಟಣ ಪಂಚಾಯಿತಿ ಆಗೋ ಒಂದು ನಿರೀಕ್ಷೆಯಲ್ಲಿದೆ. ಸೊ ಇಲ್ಲಿ ಇಬ್ಬರನ್ನ ಮೂವರನ್ನ ಇಟ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ ಅಂತ ನಾವೇ ನಮ್ಮ ಸ್ವಂತ ಸಂಪನ್ಮೂಲದಲ್ಲಿ ಅವ್ರಿಗೆ ಪೇಮೆಂಟ್ ಮಾಡೋ ಥರ ನಾವೇ ಇಲ್ಲಿ ಪಂಚಾಯತಿಯಲ್ಲಿ ಒಂದು ರೆಸಲ್ಯೂಷನ್ ಮಾಡಿಕೊಂಡು ಒಂದು 4 ಜನನ ತೊಗೊಂಡು ಸದ್ಯಕ್ಕೆ ಕೆಲಸ ನಡೆಸ್ತಾ ಇದೀವಿ ಸರ್. ಬಟ್ ಅದೂ ಸಾಕಾಗೋದಿಲ್ಲ ಸರ್. ಬೇತಮಂಗಲ ಗ್ರಾಮಸ್ಥರಿಗೆ ಒಂದೇ ಮಾತು ಸರ್, ನಾವೇನು ಹೇಳೋದು ಅಂದರೆ ಸ್ವಚ್ಛತೆಯನ್ನು ಕಾಪಾಡಿ, ಕಸ ಎಲ್ಲಂದರೆ ಅಲ್ಲಿ ಹಾಕಬೇಡಿ ಅಂತ ಎಲ್ಲರಲ್ಲೂ ನಾನು ಮನವಿ ಮಾಡ್ತೀನಿ. ಬ್ರಿಡ್ಜ್ ಬಂದು ಸುಮಾರು ಕೋಟಿಗಳು ಬೇಕು ಸರ್, ಅದು ನಮ್ಮ ಪಂಚಾಯತಿ ಹಂತದಲ್ಲಿ ಆಗುವಂಥ ಕೆಲಸ ಅಲ್ಲ ಅದು. ಶಾಸಕರ ಗಮನಕ್ಕೆ ಎಲೆಕ್ಷನ್ ಟೈಮಲ್ಲಿ ತಂದಿದ್ದೀವಿ, ಶಾಸಕರ ಗಮನಕ್ಕೆ ತಂದಿದ್ದೀವಿ. 100% ಶಾಸಕರು ಅದನ್ನು ಮಾಡಿಸ್ತಾರೆ ಸರ್.
ಸರ್, ಶಾಸಕರಿಗೆ ನಾವು ಗ್ರಾಮ ಪಂಚಾಯತಿ ವತಿಯಿಂದ ಹೋಗಿದ್ವಿ ಸರ್, ಆಫೀಸ್ಗೆ ಹೋಗಿದ್ವಿ. PA ಅವರು ಇದ್ದರು, ಅವ್ರು ಕೇಳ್ಕೊಟ್ಬಿಟ್ಟು ಈ ಥರ ತಿಳಿಸಿ ಅಂತ ಹೇಳ್ಬಿಟ್ಟು ಅಂದರು. ಮಾರನೇ ದಿವಸ ಅಂದರೆ ನಿನ್ನೆ ಅಲ್ಲ ಮೊನ್ನೆ ನಾನು ಮತ್ತು ಅಧ್ಯಕ್ಷರು ಮೇಡಮ್ ಅವರು ತಾಲೂಕಲ್ಲಿದ್ದಾರೆ ಅಂತ ಹೇಳಿ ಬಂದು ಗೊತ್ತಾದ ಮೇಲೆ ನಾನು ಅಧ್ಯಕ್ಷರು ಖುದ್ದು ಹೋಗಿ ಇನ್ವೈಟ್ ಮಾಡಿ. ಸೊ ಅವ್ರಿಗೆ ಇವತ್ತೇನು ಅಚಾನಕ್ಕಾಗಿ ಬೇರೆ ತಮಗೆ ಗೊತ್ತಿದೆ ಸರ್, ಶಾಸಕರು ಅಂದಮೇಲೆ ಯಾವುದೋ ಸಭೆ ಸಭಾಂಗಣ ಇದ್ದೇ ಇರ್ತದೆ, ಮೊದಲೇ ನಿಗದಿ ಆಗಿರ್ತದೆ. ಆ ಒಂದು ಇದಕ್ಕೆ ಇವತ್ತು ಏನೋ ವಿಧಾನಸೌಧದಲ್ಲಿ ಏನೋ ಸಭೆ, ನಮ್ಮ ಅಧ್ಯಕ್ಷರು ಈಗಾಗಲೇ ಹೇಳಿದರೆ ಮತ್ತು ನೋಡಲ್ ಅಧಿಕಾರಿಗಳನ್ನು ಈಗಾಗಲೇ ಸಭೆ ಗಮನಕ್ಕೆ ತಂದಿದ್ದಾರೆ. ಈ ಸಭೆ ಆದರೂ ಸಹ ನೆಕ್ಸ್ಟ್ ಮುಂದಿನ ಮಾರ್ಚ್ ಅಥವಾ ಏಪ್ರಿಲಲ್ಲಿ ಇನ್ನೊಂದು ಮಾರ್ಚ್ ಒಳಗಡೆನೆ ಇನ್ನೊಂದು ಸಭೆ ಮಾಡೋಣ ಅಂತ ಹೇಳ್ಬಿಟ್ಟು ತಗೊಂಡೆ ಮಾಡಿ.
ಮಾರ್ಚ್ ಒಳಗೆ ಮೇಡಮ್ ಅವ್ರದ್ದು ಡೇಟ್ ತೊಗೊಂಡೇ ಮಾಡ್ತೀವಿ ಸರ್. ಮೇಡಮ್ ಅವರ ಶೆಡ್ಯೂಲ್ ನೋಡಿಕೊಂಡೇ ಪ್ಲ್ಯಾನ್ ಮಾಡ್ತೀವಿ ಸರ್. ಮುಂದಿನ ಗ್ರಾಮ ಸಭೆ 100% ನಡೆಸ್ತೀವಿ ಸರ್.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ AL news ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.